ಇಲ್ಲ ಬಾಡಿ ಅಂದಿ?
ಏ ನಾ ಅಂದಿಲ್ಲ.
ಅಯ್ಯಪ್ಪ, ಬಾಡಿ ಅಂದಿ ಯಾವ? ಇಲ್ಲ.
ಎಂದೂ ಅಂದಿಲ್ಲ ಅಂತ.
ಇವ್ರ ಕಾರ್ ಹೊಡಿತೇನೆ ಕೇಳ್ತಾರ.
ಹಾ,
ನಮ್ ಪಪ್ಪ ಇನ್ನೂವರೆಗೂ ಸೈಕಲ್ ಕೊಡ್ಸ್ಕೊಟ್ಟಿಲ್ಲ, ಕಾರ್ ಎಲ್ಲಿಂದ ಹೊಡಿಲಿ?
ಪಾಪ ಹಂಗ್ಯಾಕಂತಿ ಅವರಿಗೆ.
ಇದು ಕರೆ, ನಾನು ಇದ್ದಿದ್ದಂಗ ಹೇಳ್ಬೇಕಲ್ಲ.
ನಾ ಹೊಡಿತೀವಪ್ಪ.
ನೀವೆಲ್ಲ ದೊಡ್ಡ ಮಂದಿರಪ್ಪ.
ದೊಡ್ಡ ಮೈಂದ ಅಲ್ಲಪ್ಪ.
ಮೆಟ್ರೋ ಪ್ಲಸ್ ಸ್ಟಾರ್ಟ್ ಆಯ್ತು ನೋಡು, ಅದು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಅಂತ.
ಮೆಟ್ರೋ ರೀ. ಹಾಯ್ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel.
Arjusharu YouTube channel. ನೋಡ್, ಹೂವ ಮರ್ತಿದ್ನಿ, ನಮ್ಮ ಅತ್ತಿಯರ್ ಹೂವ ತಗೊಂಬಂದ್ರ.
ಜೋರದ್ರಿ ನೀವು.
ಹಾಕೋರ ಯಾವ.
ಇವತ್ತ ನಾವು ಮೂರು ಮಂದಿ ರೆಡಿಯಾಗಿ ಎಲ್ಲಿ ಹೊಂಟೀವಿ? ಎಲ್ಲಿ ಹೊಂಟೀವಪ್ಪ ಅಂತಂದ್ರ ಇವ್ರಿಬ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತಾಯ್ತದ.
ಅಂದ್ರ ಎಲ್ಲಿ ಹೊಂಟಿವಿ? ಈಗ ಈಗ
ಏನಿಲ್ಲ, ಇಲ್ಲಿ ಹೈದರಾಬಾದ್ ಒಳಗ ಒಂದು ದೊಡ್ಡ ಗಣಪತಿ ಐತಿ. ನಾನು ಇದುವರೆಗೆ ಅಷ್ಟು ಎತ್ತರದ ಗಣಪತಿ ನೋಡಿಲ್ಲ. ಭಾಳ ಜನ ಹೇಳಕತ್ತಾರ ಗಣಪತಿ ಭಾಳ ಬೆಸ್ಟ್ ಐತಿ, ನೋಡ್ಕೊಂಡು ಬರ್ರಿ ಅಂತೇಳಿ. ಅದಕ್ಕೆ ನಾನು ನೋಡೋದಲ್ದ ಇವರು ನೋಡ್ಲಿ, ಇವ್ರಿಗೆ ತೋರಿಸ್ಬೇಕು ಅಂತೇಳಿ ಒಂದೇನೋ ಕರ್ಕೊಂಡು ಹೊಂಟೀನಿ ಇವ್ರನ್ನ. ಹೋಗೋಗ್ತಾ ಯಾವ ರೀತಿ ಐತಿ ಏನು ಎಲ್ಲ ನಿಮಗೆ ತೋರಿಸ್ತೀನಿ, ನೋಡೋರಂತೆ. ಎಷ್ಟು ಫೀಟ್ ಗಣಪತಿ ಐತಿ?
ನಮ್ ಜೊತೆ ನಿಮ್ಗೂ
ಬಹುಶಃ 72 ಫೀಟ್ ಗಣಪತಿ ಅನ್ನಕತ್ತಾರ, ಅಷ್ಟು ಎತ್ತರ ಐತತ್ತದ. ನೋಡೋಣ, ಅಲ್ಲಿ ಹೋದ್ಮಂತ ಗೊತ್ತಾಗತ್ತೆ. 72 ಆಯ್ತು ಏನು 62 ಆಯ್ತು, ಎಷ್ಟೈತಿ ಗೊತ್ತಾಗತ್ತಿ. ಅಲ್ಲೇ ನೋಡೋಣ. ವಿಡಿಯೋನ ನೋಡ್ತಾ ಇರಿ. ನಡ್ಬರ್ಕ್ ನಡ್ಬರ್ಕೆ ನಡ್ಬರ್ಕೆ ಏನಾರ ಏನಾರ ಕಾಮಿಡಿಗಳನ್ನ ಮಾಡಿ ಹಾಕ್ತಾ ಇರ್ತೀವಿ.
ನಮ್ ಜೊತೆ ನಿಮ್ಗೂ ಗಣಪತಿ ದರ್ಶನ ಮಾಡಿಸ್ತೀವಿ.
ಇನ್ನೊಂದು, ನಮ್ಮ ಮನ್ಯಾಗ ಗಣಪತಿ ಇಡೋದಿಲ್ಲ. ಸೊ ಹಿಂಗಾಗಿ ನಾವು ಈ ಗಣಪತಿದ ವಿಡಿಯೋನು ಮಾಡಿಲ್ಲ. ಗಣಪತಿ ವಿಡಿಯೋ ಏನಾರ ಮಾಡ್ಬೇಕಂದ್ರೆ ನಮ್ಗೆ ಟೈಮು ಸಿಕ್ಕಿಲ್ಲ. ಈಗೇನೋ ಟೈಮ್ ಸಿಕ್ಕೈತಿ. ಗಣಪತಿ ಕಳ್ಸೋ ಟೈಮ್ದಾಗ ವಿಡಿಯೋ ಮಾಡಾಕತ್ತೀರಪ್ಪ, ಅದನ್ನ ಹಾಕೋಬೇಡ್ರಿ, ಹೌದಲ್ಲ ಬೇ?
ಹೌದು,
ನಮ್ಮಲ್ಲಿ ಗಣಪತಿ ಪದ್ಧತಿ ಯಾಕಿಲ್ಲ ಬೇ?
ನಮ್ಮ ಮನ್ಯಾಗ ಮೊದಲೇ ತನದಿಂದ ಇಲ್ಲಪ್ಪ. ಅವ್ರ
ಹಾಂ
ನಮ್ ಜೊತೆ ನೀನು ಕರ್ರಿ, ನಮ್ಮ ಹೊರಗೊಳಗ.
ಮನ್ಯಾಗ ಒಂದು ಎಮ್ಮೆ ಬೇಕು, ಆಕಳರಿಗೆ ಬೇಕು, ಬೇಕಾರೆ ಏನರ ಒಂದು ಮನ್ಯಾಗ ಆಯ್ತಂದ್ರೆ ಗಣಪತಿ ಇಡಕ್ಕೆ ಬರ್ತೈತಿ.
ಹಾಂ ಬರ್ತೈತಿ.
ಹಾಂ ಹಾಂ, ನಡಿ ಇಲ್ಲ ನಡಿ ಮಾಡಕ್ಕೆ ಬರಂಗಿಲ್ಲ.
ಸೊ ಹಿಂಗಾಗಿ ನಮ್ಮ ಮನ್ಯಾಗ ಗಣಪತಿ ಇಟ್ಟಿಲ್ಲ. ನಮಗೂ ಇಡಬೇಕು ಅಂತ ಭಾಳ ಆಸೆ, ಬಟ್ ರೀತಿಯನ್ನು ಬಿಡಕ್ಕೆ ಬರೋದಿಲ್ಲ. ಮೊದಲಿಂತ್ರ ಬಂದದ್ದನ್ನು ನಾವು ಪಾಲಿಸ್ಬೇಕಾಗೈತಿ. ಹಿಂಗಾಗಿ ನಾವು ಇಟ್ಟಿಲ್ಲ. ಆದ್ರೆ ಹೊರಗೆ ನೀವು ನೋಡ್ಬೋದು,
ಇಟ್ಟು ಗಣಪತಿ ನೋಡಿ ಸಂತೋಷ ಬಿಡ್ತೀವಿ.
ನಾವು ಇಡಕ್ಕಾಗಿಲ್ಲ. ಹಂಗಂತೇಳಿ ಗಣಪತಿ ಇಟ್ಟಿಲ್ಪ ಅಂತೇಳಿ ಫೀಲಿಂಗ್ ಆಗ್ಬಾರ್ದು ಅಂತೇಳಿ ಇವ್ರು ಇಬ್ಬರನ್ನು ಕರ್ಕೊಂಡು ಹೋಗ್ತಾ ಗಣಪತಿ ನೋಡಕ್ ಹೋಗೋಣ ಅಂತೇಳಿ. ಅಲ್ಲಿ ಹೋಗಿ ಗಣಪತಿ ಯಾವ ರೀತಿ ಏನಂತೇಳಿ ನೋಡೋಣ. ನೋಡಿ ಹೇಳಕಂತ ನೀನು ಸದಕ್ಕೆ ನೋಡ್ರೆ ನೋಡ್ರೆ ಕಿಡಿ ಸರ್.
ಆಯ್ತು,
ನಾ ಅಂತಿ ನೋಡೇ ಇಲ್ಲ, ಸುಳ್ಳು ಯಾಕೆ ಹೇಳ್ಬೇಕು?
ನಾ ನೋಡಿಲ್ಲಪ್ಪ, ಆ ಸಣ್ಣ ಗಣಪತಿ ಅಟ್ಟ ನೋಡೀನಿ.
ಹಾ, ನಿನ್ ದೊಡ್ಡ ಗಣಪತಿ ನೋಡ್ಕೊಂಡು ಕೇಶಂದ್ರ ಆರಾಮಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡ್ ಬರೋನು.
ಹಾಂ ಹಾಂ
ಹಂಗ ಇವರೆಲ್ಲರಿಗೆ ಏನ್ ಮಾಡೋನು ತೋರ್ಸೋಣ.
ಹಾಂ, ತೋರ್ಸು.
ಅವ್ರಿಗೆ ಏನ್ ಹೇಳ್ಬೇಕು ನೀನು? ವಿಡಿಯೋನ ಕಂಟಿನ್ಯೂ ನೋಡ್ಕೋತೀರ ಅಂತ ಹೇಳ್ಬೇಕು.
ವಿಡಿಯೋನ ಕಂಟಿನ್ಯೂ ನೋಡ್ಕೋತೀರಿ.
ಮುಗ್ಧ ಮನಸ್ಸಿನ ಮಮ್ಮಿ. ಓಕೆ, ಬರ್ರಿ ನೀವು ಆ ಕಡೆ ಹೋಗೋಣ. ಹೋಗೋಗ್ತಾ ಯಾವ ಕ್ಯಾಬ್ ಬುಕ್ ಮಾಡೋಣ, ಆಟೋ ಬುಕ್ ಮಾಡೋಣ ಏನೋ ಡಿಸೈಡ್ ಮಾಡಿಲ್ಲ. ಯಾರು ಒಂದು ಯಾವ್ದಾರು ಬುಕ್ ಮಾಡ್ಕೊಂಡೆ ಹೋಗ್ತೀವಿ. ನಾವೆಲ್ಲ ಬೈಕ್ ಮೇಲೆ ಹೋಗಮ್ಮ, ಬಟ್ ಮಮ್ಮಿ ಅವ್ರದಾರ, ಅವ್ರನ್ನ ಬಿಟ್ಟು ಹೋಗಕ್ಕೆ ಬರೋದಿಲ್ಲ. ಅವ್ರನ್ನ ಬಿಟ್ಟು ಹೋದ್ರೆ ನಮ್ಗೆ ಸರಿ ಅನ್ಸೋಲ್ಲ. ಅಂದ್ರೆ ಏನೋ ಒಂದು ಫೀಲ್ ಇರುತ್ತೆ, ನಮ್ಮ ಮಮ್ಮಿನ ಬಿಟ್ಟು ಬಂದನಪ್ಪ ಅಂತೇಳಿ. ಅದಕ್ಕೆ ಮೂರು ಮಂದಿ ಕೂಡ ಪ್ಲ್ಯಾನ್ ಹಾಕೊಂಡ ಹೊಂಟೀವಿ. ಇದಲ್ದ ನಮ್ಮೊಬ್ಬರ ಫ್ರೆಂಡ್ ಅಂದ್ರೆ ನಮ್ಮ ಸರ್ ಬರತ್ತಾರ, ಎಲ್ಲರೂ ಕೂಡಿ ಮಿಕ್ಸ್ ಮಾಡಿ ಹೊಂಟೀವಿ. ಹೋಗ್ತಾ ಆಟೋ ಅಥವಾ ಕ್ಯಾಬ್ ಏನಾರು ಬುಕ್ ಮಾಡ್ಕೊಂಡ ಹೋಗ್ತಾ ಇರ್ತೀವಿ. ನಿಮಗೂ ತೋರಿಸ್ತಾ ಇರ್ತೀವಿ, ನೋಡೋರಂತ ಬರ್ರಿ.
ನೋಡ್ರಿ, ಅಂತೂ ಕ್ಯಾಬ್ ಬುಕ್ ಮಾಡಿದೀವಿ. ನಮ್ಮೆಲ್ಲ ಕರ್ನಾಟಕ ಹಂಗ್ ಕೂಡಿತು. ಇವ್ರ ಮೇನ್ ಹೆಡ್, ಚೀಫ್ ಆಫ್ the head
ಏ ಇಲ್ಲ ಮಾರ್ರೆ, ನಾ ಇಲ್ಲ, ನಾ ಇಲ್ಲ.
ಇವ್ರ ಫ್ರೆಂಡ ಅದ ಅವ್ರ ಮೇಡಮ್ ಅವರ ಮುಂದ್ ಕೂತಾರಲ್ಲ ಸಾಹೇಬ್ರ. ಒಂದ್ ನಿಮಿಷ, ಇವ್ರ ಮೇಡಮ್ ಅವರ, ಇವ್ರ ಮೇನ್ ಏನಪ್ಪಾ ಅಂದ್ರೆ ಕ್ವೀನ್,
ಏ
ಹೈಲೈಟ್
ಇದು ಹೈಲೈಟ್ ಕ್ವೀನ್ ಬಂದ್ಬಿಟ್ಟ ಖುಷಿ. ಈಗಿನ ಹೆಸರು ಏನು?
ನಾನು
ಖುಷಿ. ನಿನ್ನ ಹೆಸರೇನು?
ಏ ನಿನ್ನ ಹೆಸರೇನ?
ನಿನ್ನ ಹೆಸರೇನು?
ನಿನ್ನ ಹೆಸರೇನ?
ಡಿಸ್ಟರ್ಬೆನ್ಸ್.
ಏನ್ ಹೆಸರಿಂದ?
ಹೆಸರೇನಪ್ಪ?
ಪ್ರೀತಮ್. ಪ್ರೀತಮ್.
ಪ್ರೀತಮ್. ಪ್ರೀತಮ್ ವಿತ್ ಖುಷಿ ಇವತ್ತೇನ ಪರ್ಸನಲ್. ಓಕೆ, ನಮ್ಮ ಮಮ್ಮಿಯವ್ರ ಹಿಂಗ್ ಕೂತಾರ.
ನಿಮ್ಮ ಮನ್ಯಾನವ್ರು ಯಾರೋ ವಿಡಿಯೋ ಮಾಡತ್ತಾರಂತಲ್ಲ,
ಹಾಯ್ ಮಾಡ್ರಿ ಎಲ್ಲರು.
ನಿಮ್ಮ ಮನ್ಯಾನವ್ರು ವಿಡಿಯೋ ಮಾಡ್ತಾರಿಲ್ಲ, ಇದ್ರಾಗ ಏನ್ರ ಹೇಳ.
ನಿಮ್ಮ ಮಮ್ಮಿನ ತೋರ್ಸಲ ಖುಷಿ.
ಅವ್ರು ನೋಡಿದಾರ ಎಲ್ಲರು, ಎಲ್ಲರೂ ಹಾಯ್ ಮಾಡಿದಾರ.
ಏನ್ ನೋಡಕ್ ಹೊಂಟಿರಿ ಸರ?
ಹಾಕಿದ್ರ ನೋಡಿ ಹವಾ ಇಲ್ಲ ಅಡ್ಡ.
ಹಾ ಹೇಳ್ರಲ್ಲ ಮತ್ತ.
ಏನವ್ರಿ ಗಣಪತಿ 72 ಎಟ್ರಿ ಸರ್? 72 ರೀ, 72 ಫೀಟ್ ಗಣಪತಿ ತೋರಿಸಿ
72 ಫುಟ್.
ಹಾ
ಹವಾ ಹಾರಿ ಬಂದ್ಬಿಡ್ದು ಒಟ್ಟ ಇವತ್ತ.
ಕ್ಲೈಮೇಟ್ ಸರಿಯಾಗೈತೆ ಅಂತ ಹೇಳಿ.
ಹೌದಲ್ಲ, ನಾವು ನೋಡಿಲ್ಪ ಇದ್ದವ್ರಿಗೆ 72 ಫೀಟ್.
ಏ ನಾವು ನೋಡಿಲ್ರಿ. ಇದೇ ಎರಡಂತ ಇಲ್ಲದ ಸೆಕೆಂಡ್ ಅದ.
ನೀ ನೋಡಿ ಏನ?
ನಾ ಹತ್ರ ಮೊದ್ಲೇ ನೋಡಿಲ್ಲ.
ನೀ ನೋಡಿ ಏನ್ ಬೇ?
ಇಲ್ಲಪ್ಪ, ನೋಡಿಲ್ಲ.
ಹಾ, ಏನ್ ನೋಡಿ ನೀ ಹೇಳ ನೋಡೋನು. ಡೆಲ್ಲಿ ಒಳಗಾರ ನೋಡಿಲ್ಲ?
ಇಲ್ಲ, ನೋಡಿಲ್ಲ.
ಓಕೆ, ಡೆಲ್ಲಿ ಫುಲ್ ಹವಾ ಐತೆ ಹವಾ ಅಂದ.
ಹೋಗಿರಿ ಡೆಲ್ಲಿಯಾಗ? ಹಾ ಎಲ್ಲ ಒಟ್ಟು ಅಡ್ಡಾಡ್ಸಿರ್ ಬಿಡ.
ಓಕೆ, ಮುಂದಿನ ಹೋಗೋಕ್ತ ವಿಡಿಯೋ ಹೆಂಗೈತಿ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಮತ್ ಇವಳ
ಫುಲ್ ಸಿಟಿ ನೋಡ್ಬೇಕಂದ್ರೆ ಹೆಂಗೈತಿ ನೋಡ್ರಿ.
ಮಾಡ್ಕೊಂಡ್ ಹೇಳತ್ತಿಲ್ಲ ನಾ ಅವಾಗ.
ಅಯ್ಯ ಇವಳ ಅಖಿಲ್ ಅಖಿಲ್
ಬೈ ಆಪ್ಕಾ ನಾಮ್? ಹಾ, ಅಖಿಲ್. ಅಖಿಲ್ ಅವ್ರು ಬಂದಾರ. ಫುಲ್ ಹಿಂದೆ ಆತ.
ಹಾ
ಓಕೆ, ಪಾಪ ಹಾಡ ಹಚ್ಚಿದ್ದ, ನಾನ ಬಂದ್ ಮಾಡ್ಸೇನಿ.
ಇವಳ ಮಕ್ಕ
ಎಲ್ಲ ಹಾಡ ಹಚ್ಚಿದ್ದ ಸುಮ್ಮ ಕಾಪರೇಟ್ ಬರ್ತೈತೆ, ಬಂದ್ ಮಾಡ್ಸೇನಿ. ಎಲ್ಲರೂ ದರ್ಶನ ತಗೋರಿ ಇಲ್ಲಿ ಶಿವಪ್ಪಂದ.
ಇಲ್ಲ ಇಲ್ಲಿ ಬಂದ
ಏನೋ ಅಲಂಕಾರ ಮಾಡಿ ತಗೊಂಡ್ ಹೊಂಟಾನ.
ಎಂಟ ಎಂಟದ ತಾಯಿ.
ಹಿಂಗೈತ್ ನೋಡ್ರಿ ಇಲ್ಲೆಲ್ಲ. ಹೈದರಾಬಾದ್ ಸಿಟಿಲಿ ಬರೀ ಖಾಲಿ ಬಸ್ ಸ್ಟ್ಯಾಂಡ್ ತೋರ್ಸ ಐತ್ ನಾವ್ ಬರೀ. ಹಾ,
ಮೊಬೈಲ್ ತಕೊಂಡ್ರು ನೋಡಿ.
ಯಾವ ಜಕ್ಕೊಂಡಿಗೆ?
ಏ ಟೆಟಸ್ ಇರ್ತಾನಿಲ್ಲ.
ಮತ್ತೆ ನೀವು ರಾತ್ರಿ ಭಜನೆ ಮಾಡೋದು.
ಒಂದ್ ದಿನ ಅನ್ನ ಇವ್ರು 4 ತಿಂಗಳು ಪೇಮೆಂಟ್ ಬೇಕದಕ್ಕೆ.
ಹೇಳಿಲ್ಲ ಲೇಬರ್ ನೋಡ್ರಿ.
ಹಾ,
ಇಲ್ಲಿ ನಿಮ್ ಮೊಬೈಲ್ ತೆಗಿ ತಳಗ ಮಲ್ಲಿಕ.
ಸ್ಮೈಲ್. ಇಲ್ಲಿ ಏನ್ ಕೂತಾರಲ್ಲ ಅವ್ರಿಬ್ರು ಹೊಸ ಜೋಡಿ ನೋಡ್ರಿ. ಅಡ್ಡ ಹೊಟ್ಟೆ ಹೆಗಲ್ ಮೇಲೆ ಕೈ ಹಾಕಿ ತೆಗಿಯವಲ್ಲ ಹುಡುಗ.
ಈಗ 3 ತಿಂಗಳಾಯ್ತ್ರಿಪ್ಪ ಮದುವೆ.
ಪಾಪ
ಮದುವೆ ಆಗಿ 3 ತಿಂಗಳ ಆತತ, ಹೆಗಲ ಮೇಲೆ ಹಾಕಿದ ಕೈ ತೆಗಿಯವಲ್ಲ. ಫೋಟೋ ಹೊಡಿನಪ್ಪ ಅಂದ್ರೆ ಕುತ್ತಿಗೆ ಹಿಚ್ಕಿದ ಮಾಡತಾನ ಅಡ್ಡ. ಹಾ, ಏನ್ ಜಗ್ಗಾಕತ್ತಾನ
ಅಸಹ್ಯ ಮಾಡ್ತಾರ. ನೀವು ಹಂಗ ಮಾಡ್ರಿ. ಇಲ್ಲ,
ಏ ಇಲ್ರಿ,
ಜಗ್ಗಾಕತ್ತಾನ ಆ ರೀತಿ.
ನೀವು ಹಂಗ ಮಾಡಿರ್ತವ ಸ್ಟಾರ್ಟಿಂಗ್
ಅದ ಪ್ರೀತಿ
ಪ್ರೀತಿ, ಫುಲ್ ಪ್ರೀತಿ.
ಪ್ರೀತಿ,
ಪ್ರೀತಿ ಅದ.
ಈಗ ಸ್ವಲ್ಪ ಜನ ಫುಲ್ ಫುಲ್ ಹುಕ್ಕಿ ಹರಿ ಪ್ರೀತಿ.
ಹೊರಗಡೆ ಆಗಿದ್ರೆ ಓಕೆ, ಮಾವನ ಮಗಳ
ಆಮೇಲೆ ಸಾಕಾಕತ್ತಾನ.
ಮಾವನ ಮಗಳ್ರಿಪ್ಪ.
ಡ್ಯೂಟಿಗೆ ಅದಲ್ಲಾಗ ಏನಾಗತ್ತೆ, ಬಿಸಿ ಆಗ್ಬಿಡ್ತಾನೆ. ಆಮೇಲೆ ಇರೋ ಟೈಮ್ನಾಗ ಏನ್ ಮಾಡ್ಬೇಕು, ಎಲ್ಲರನ್ನೂ ಪ್ರೀತಿ ಮಾಡ್ಬೇಕು, ಹೌದಲ್ಪ?
ಹಾ ನೋಡಿ ಇವತ್ತ ಫ್ರೀ ದಿನ. ಹಾ
ಹಾ, ಅವ ಗಪ್ಪ ಕೂತಲ್ಬಿ.
ಅಮ್ಮ ಏನಾರ ಹೇಳ್ಬಿಡಮ್ಮ.
ಹಾ, ಏನ್ ಮಾಡ್ಬೇಕಂತಿ? ಏನ್ ನೋಡಕತ್ತೀನಿ?
AC ಒಂದ್ ಆನ್ ಮಾಡ ಅಮ್ಮಾಗ.
ನೀನು ಇಲ್ಲಪ್ಪ, ಏನ್ ನೋಡಿ.
ಏ ಏನ್ ಮಾಡಂದೆ? ಬೇಡ.
ಏ ಬಟನ್ ಏನ್ ತಿರುಗಾಡಬೇಡ ಗಪ್ಪ. ಏ
ನಾ ಏನ್ ಕಾರ್ನಾಗ ಹಾಕ್ತಿಲ್ಲ ನೀವ್ ಹೇಳೋ ಪ್ರಕಾರ?
ಏನ ಎಲ್ಲ
ಈ ಬಿಸಿಗಳ ಬರಾಕ್ ಹೋಗಿದೆ, ಎಸಿ ಎಲ್ಲ ಬಿಸಿ ಐತಿ.
ಬಿಸಿ, ಈ AC ಅಲ್ಲ ಬಿಸಿಯಾ? ಓಕೆ, ಫುಲ್ ಟ್ರಾಫಿಕ್. ಇಲ್ಲಿ ಪ್ರತಿಯೊಂದು ಓಣಿಗೆ ಇನ್ನು ಸ್ವಲ್ಪ ದಿನ ಬಿಟ್ರೆ ಮನೆಗೆ ಬರ್ತಾವ ಬಸ್ಗಳು ಇವು. ಹಾ, ಓಣಿ ಬಸ್ ಬರ್ತಾವ ಇಲ್ಲಿ ಬರೀ.
ಅಣ್ಣ ಏನೋ ಹೇಳತ್ತಾರ ಕೇಳ್ರಣ್ಣ.
ಹೇಳಪ್ಪ ಏನ
ನಾವೇನಿಲ್ಲ, ಎಲ್ಲ ಅಂದ್ರ ಪೈಲ ಫಸ್ಟ್ ಟೈಮ್ ನಿಮ್ಗೆ ನೋಡಿದಲ್ಲ, ನಿಮ್ಗೆ ನೋಡಿ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾಳೆ ನನ್ ಮುಂದೆ. ಅದ ಅವ್ರ ಮುಂದೆ ಹೇಳಂತ ಹೇಳ್ತಾನೆ ಅಷ್ಟೇ.
ಅಯ್ಯೋ, ನಾವೇನಂತ ಸೆಲೆಬ್ರೇಟ್.
ನಿನ್ನೇನು ಮೊನ್ನೆ ಅನ್ನತಿದ್ಲು, ಏ ಎಲ್ಲಿ ಬೇಕಾದ್ರೆ ನಿಮ್ನ ಕೇಳ್ತಾರ್ರಿ, ಅಣ್ಣ ಇಲ್ದಾನ ಅಲ್ಲ ಅಣ್ಣ ಇಲ್ದಾನ ಅಂತೇಳಿ.
ಹಾ ಹಾ
ಇಲ್ಲಿ ನೋಡಿದ್ರ ಅಕ್ಕ ಇಲ್ದಾರ ಅಕ್ಕ ಇಲ್ದಾರ. ಹಾ, ಕೇಳ್ತಾರ ನಿನ್ನ ಪಕ್ಕ.
ಹಂಗಾರ್ಲ ಅದು
ಖುಷಿ ಏನಮ್ಮ?
ಈ ಖುಷಿ.
ಖುಷಿ ಫುಲ್ ಟಾಪ್ ಎರಡೇ ಬಂದವಾಡ ಖುಷಿ.
ಖುಷಿ ಅವಳು ಯಾವತ್ತಿದ್ರು ಖುಷಿ ಅಪ್ಪಿ ಹೇಳ್ಬಿಡಪ್ಪಿ
ಏನಾದ್ರು ಹಾಯ್ ಅದು ಹೇಳು ಖುಷಿ.
ಏನಾದ್ರು ಹೇಳ.
ಏನಾರ ನನ್ ಬೇಡ ಮತ್ತ.
ಏನಾರ ಹೇಳ ಖುಷಿ ಅವನ್.
ಹಾಯ್ ಅಂತ ಹೇಳು, ಎಲ್ಲರಿಗೂ ಹಾಯ್ ಅಂತ ಹೇಳು.
ಹಾಯ್ ಮಾಡು. ಹಾಯ್ ಎಲ್ಲರಿಗೂ ಹಾಯ್ ಅಂತ ಹೇಳ.
ನಿಮ್ ಮನ್ಯಾನವ್ರು ವಿಡಿಯೋ ನೋಡ್ತಾರಂದಿಲ್ಲ, ಅವ್ರಿಗೆ ಏನಾರು ಹಾಯ್ ಏನಾರು
ಹಾಯ್ ಅಂತ ಹೇಳ.
ನಿಮ್ ಮನ್ಯಾಗ ವಿಡಿಯೋ ನೋಡ್ತಾರ ಹೇಳಿದನ.
ಹೇಳ. ಸುಜಿ ಅಕ್ಕ ಹಾಯ್.
ನೀ ಯಾರ್ಯಾರು ನೀವು ಕೇಳ್ಬೇಕಂತ ಕೇಳ್ಕೊ, ಅವ್ರೆಲ್ಲರಿಗೂ ಹೋಗೋದು ವಿಡಿಯೋ ಇದು.
ಸುಜಿ ಮುಂದ
ಸೂಜಿ ಅಕ್ಕ ಹಾಯ್.
ಮುಂದೆ ನೀನ ಹಿಂದೆ ಅವ್ರ.
ಹಾಗೆ.
ಮತ್ತ
ಸಾಕ.
ಭಾಗ್ಯ ಅಕ್ಕ ಹಾಯ್.
ಹಾ, ನೆನ್ಸ್ಕೋ ಒಬ್ಬೊಬ್ರು ನೆನ್ಸ್ಕೋ ಅತ್ತಾಗ.
ಅಜ್ಜಿ ಹಾಯ್, ಅಮ್ಮ ಹಾಯ್, ಅಕ್ಕ ಹಾಯ್.
ಎಲ್ಲಾರು ಹಾಯ್.
ನೋಡೋದು ಎಲ್ಲ ಪೂರ್ಣ.
ಹಾ,
ಎಲ್ಲಾಪುರಕ್ಕೂ ಹೋಗ್ತೈತಾಳೆ ಇದು ವಿಡಿಯೋ.
ಯಲ್ಲಾಪುರಕ್ಕೆ ಹೋಗತಿ, ಕಲ್ಲಾಪುರಕ್ಕೆ ಹೋಗತಿ. ಹಾ, ಮತ್ತ
ಎಲ್ಲ.
ಈಗ ಸರಿಗ ಡಿಕೆಟ್ ಹೇಳ್ಬೇಕು ಹುಡುಗದಾಳಲ್ಲ, ಆಕಿನ ಹೆಸರು ಹಂಗದ ಹುಡುಗ.
ಈಕಿ ನಾಚ್ಕೊಳಕ ಸಿಹಿ ಎಸ್ ಕ್ಯಾಪಿಟಲ್ ಅಂತಾರಲ್ಲ, ಈಕಿ ಕೆ ಕ್ಯಾಪಿಟಲ್ ಈಕಿ.
ಹಾ, ಸಿಹಿ ರೀ.
ಹಾ, ಆಕಿ ಏನ್ ಸಿಹಿ ಆಕೆ?
ಹಾ, SIHI.
SIHI ಸಿಹಿ. ಸಿಹಿ ಅಂತ ಹೇಳ್ತಾರೆ.
ಈಕಿ ಕೆ ಕ್ಯಾಪಿಟಲ್ ಅಂತಾಳೆ.
ಕೆ ಕ್ಯಾಪಿಟಲ್ ಆಕಿ, ಕರ್ನಾಟಕ ಕ್ಯಾಪಿಟಲ್ ಅದಾಳ ಆಕಿ.
ಹಾ, ಹೌದಾ?
ಅದ ಅದ ಅವ್ರ ಮಮ್ಮಿನೂ ಹಂಗದ.
ಹೌದು. ಇವ್ರ ಇನ್ನೊಂದ್ ಇವ್ರು ಅಯ್ಯ ಅಲ್ಲ
ಮತ್ತ ಅನಿಲ್ ಏನಾರ ಹೇಳಪ್ಪ.
ನಾವೇನಿಲ್ರಿಪ್ಪ, ಬೆಂದಾಸ್.
ಕೇಳಿಲ್ಲ.
ಹಾ
ಈ ಅಣ್ಣ ಮತ್ತ ಈ ಅಕ್ಕ ಸ್ವಂತ ಅಕ್ಕ ತಮ್ಮ ಒಂದೇ ಯೂನಿಟ್ದಾಗ ಅಕ್ಕ ತಮ್ಮ ಇದ.
ಹಾ ಹಾ, ಇವ್ರ ಉಯ್ತ ಈ ಸಿಸ್ಟರ ಇಬ್ರು ಸ್ವಂತ ಅಕ್ಕ
ಹಾ, ಈ ಅಕ್ಕ.
ಮೇನ್ ಹೆಡ್ ಬಾಸ್ ತೋರ್ಸ್ರಿ ಮತ್ತ.
ತಮ್ಮ, ಹೌದಾ?
ಹಾ,
ಅವ್ರ ಮತ್ ನನಗ್ ಗ್ಯಾಸ್ ಕೊಡಂಗಿಲ್ಲ.
ಇವ್ರ ಮಾವರ, ಇವ್ರ ಹಳೆಯ ಎಲ್ಲರೂ ಒಂದ ಕಡೆ ಕೂಡ್ಯಾರ. ಇನ್ನು ಸ್ವಲ್ಪ ದಿನದಾಗ ಇಡೀ ಕುಟುಂಬನ ಕರ್ಕೊಂಡ್ ಬರೋರ್ದಾರ ಇವ್ರ ಇಲ್ಲಿ.
ನೆಕ್ಸ್ಟ್ ಇವ್ರೆಲ್ಲ ಬರ್ತಾರಂತ
ಪ್ರೆಸೆಂಟ್ ನಾವೆಲ್ಲರೂ ಈಗ ಎಲ್ಲಿದ್ದೀವಿ?
ಈಗ
ಹೈದರಾಬಾದ್.
ಹೈದರಾಬಾದ್ನಾಗ ಇದೀವಿ.
ಇಂಡಿಯಾದ ಸೆಕೆಂಡ್ ಲಾರ್ಜೆಸ್ಟ್ ಗಣೇಶ
ಹಾ, ಅವ್ ನೋಡಕ್ ಹೊಂಟಿವಿ ಈಗ
ನೋಡಕ್ ಹೊಂಟಿದ್ವಿ.
ಹೋಗಿ.
ಹೆಚ್ಚಿಗೆ ಏನಾರ ಮಾಹಿತಿ ಬೇಕಂದ್ರ ಅಣ್ಣನ್ ಕೇಳು, ನನ್ ಕಡೆ.
ಎಲ್ಲ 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 ಹೇಳ್ದಾನ, ಎಲ್ಲ ಹೇಳ್ದಾನ.
ಇವತ್ತಿನ ವಿಡಿಯೋ ಜಾಸ್ತಿ ಕಂಟಿನ್ಯೂ ಅಣ್ಣ ಮಾಡ್ತಾರ, ನಾನ್ ಬಿಟ್ಬಿಡ್ತೀನಿ.
ಹೇಳ್ತೀವಿ ನೆಕ್ಸ್ಟ್. ನಾವಲ್ಲ, ಇವರೇ ಆಟಗಳೇ.
ಯಾವ ಒಂದ್ ಹಾಡಾಡ್ಬೇ, ಯಾವ ಒಂದ್ ಹಾಡಾಡ.
ಏ ಇಲ್ಲ, ನೀವು
ಯಾವ ಏ ಈಗ ಈಗ
ಏ ಸೋಬಾನ ಹಾಡ್ರಿ ಒಂದ. ಸೋಬಾನ್ ಸೋಬಾನ ಸೋಬಾನ ಹಾಡ್ರಿ ಒಂದ.
ಶೋಭಾ
ಒಂದ್ ಇಲ್ಲ, ಅವ್ವ ಭಾರಿ ಚಂದ ಹಾಡಾಡ್ತಾಳ, ಹಾಡಾಡ್ಬೆ
ಸೋಬಾನ್ ಸೋಬಾನ.
ಈಗ ಏನಿದ್ರು ಡಿಜೆ ಬೇಡ,
ಯಾವ? ಹಾ,
ಡಿಜೆ ಸಾಂಗ್ ಈಗ ಶೋಭಾ.
ಶೋಭಾನ ಗೀತೆ ಬೇಡ.
ಹಾಡ್ಬೆ. ಇಲ್ಲ ಬಾಡಿ ಅಂದಿ?
ನಾ ಅಂದಿಲ್ಲ
ಅಯ್ಯಪ್ಪ, ಬಾಡಿ ಅಂದಿ ಯಾವ? ಇಲ್ಲ
ಎಂದು ಅಂದಿಲ್ಲ ಅಂತಂದ್ರೆ.
ಇಲ್ಲಿ ಅಂದ್ರೆ ಹೈದರಾಬಾದ್ನಾಗ ಮೆಟ್ರೋ ಚಾಲೂ ಹೋದೈತಿ ನೋಡ್ರಿ. ಒಟ್ಟ ನಮ್ಮ ಮನಿ ಮೇಲೆ ಹಾದು ಹೋದೈತಿ ಇದು. ಇದು ಮೆಟ್ರೋ ಏನೈತ್ಲ, ನಮ್ಮ ಮನಿ ಮೇಲೆ ಹಾದು ಹೋದೈತಿ ಇದು ಒಟ್ಟ. ಕರೆ ಕರೆ ನಮಗೆ ಮೀರಿ ಮತ್ತ.
ಡಾಲಿ ಅಕ್ಕ.
ಏ, ಇವ್ರ ಹಾಡ್ ಅನ್ನೋದ್ ನೋಡಿ, ಇವ್ರಲ್ಲಿರೋ ಟ್ಯಾಲೆಂಟ್ ನೋಡ ಒಂದು ಯೂಟ್ಯೂಬ್ ಚಾನೆಲ್ ಪಕ್ಕ ಬೇಕ ಬೇಕು.
ಅದೇ ಮಾಡಂತ ಹೇಳ್ತೇನ. ಮಾಡನ ನಗ್ತಾರ ಮಂದಿ
ಯಾರ್ಯಾರಿ?
ಇವ್ದಕ್ಕಿದೆ
ಹಾ
ನಗ್ತಾರೋ ನಗ್ಸೋದ್ ಮೇನ್ ಇಂಪಾರ್ಟೆಂಟ್.
ಬೆಸ್ಟ್ ಸಿಂಗರ್ ಅವ್ರ.
ಹಾ, ಏ
ಹಾ.
ಏ ಅಣ್ಣ, ಒಂದ್ ಹಾಡಣ್ಣ.
ಅನಿಲ್ ಸಿಂಗ ಬಗಿ ಬಗಿ ಒಂದ್ ಬಗಿ
ಹಾ, ಹಾಡಣ್ಣ ಹಾಡಣ್ಣ ಹಾಡಣ್ಣ.
ಆದ್ರೆ ಅಯ್ಯೋ ನಮಗ್ ಜನಪದ ಬರ್ತಾವ.
ಜಾನಪದ ಬಗಿ.
ಯಾವ್ದ ಜನ್ ಅಣ್ಣ, ಆಕ್ಚುಲಿ ಇಲ್ಲಿ ಜನಪದ.
ಏ ಸುಮ್ಮನೆ
ನಾ ಕುಡಿಸ್ನಿ.
ಇಲ್ಲ ಇಲ್ಲ ಅಣ್ಣ, ನಾವು
ಇವ್ರ ಏನಾರ ಒಂದ್ ಹೇಳ್ತಾರ. ಇಲ್ಲ ಇಲ್ಲ,
ಒಂದ್ 5 ನಿಮಿಷ
ಜನಪದ
ಏ ಐ
ಟೈಮ್ ಕೊಡ್ರಿ.
ಅಲ್ಲಿ ನೋಡಲ್ಲಿ, ಆಯಿ ನೋಡಲ್ಲಿ.
ಸುಮ್ಮನೆ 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 ಇಲ್ಲ.
ಅಣ್ಣ, ಇಲ್ಲಿ ನಮ್ಮ ಮನ್ಯಾಗೆಲ್ಲ ಓಲ್ಡ್ ಇದು ಇಲ್ಲ, ಸ್ವಲ್ಪ
5 ನಿಮಿಷ ಟೈಮ್ ಕೊಡ್ರಿ ಅವ್ರಿಗೆ ಒಂಚೂರು.
ಏ ಇಲ್ಲ ಇಲ್ಲ,
ಟ್ರೆಂಡಿಂಗ್ ಅದಾರ ಹಾಡಣ್ಣ.
ವಾಟಿಕ ಶಾಂಪೂ ಹಚ್ಚಿ ಬರತಾಳ, ಏನ ಚಂದ ನಾರತಾವ ಕೂದಲ.
ಸುಮ್ಮನೆ ಸುಮ್ಮನೆ. ನಾ ಭಜನಾ ಪದ. ಏ ಇಲ್ಲ, ಆ ಕಡೆ ಪ್ಲೀಸ್ ಸರ್, ಕ್ಯಾಮ್ರಾ ಚೇಂಜ್ ಮಾಡಿ.
ಏನಂದಿ?
ಅಣ್ಣ ಹೆಸರು ಹೇಳಣ್ಣ, ಹೇಳ.
ಇಲ್ಲ, ಇವ್ರ ಡೈಲಾಗ್ ಚಂದ ಹೊಡಿತಾನಕತ್ರ.
ಏ ಇವ್ರ ಕೆಳಗಾರ ಇಟ್ಕೋ.
ಹಾ, ನಾ ಕೇಳ.
ಹಾ ಇಲ್ಲ,
ಹಾ
ಹಂಗ ಅಡ್ಜಸ್ಟ್ ಮಾಡಿ.
ಮದ್ವ್ಯಾಗ ನಾನ ಡೈಲಾಗ್ ಹೇಳಂದ್ರ ಡೈಲಾಗ್ ಹೇಳಿಲ್ಲ, ಮದ್ವ್ಯಾಗ ಒಂದ್ ಹೇಳಿನಿ ಅಷ್ಟೇ. ಹಂಗ ನಾರ್ಮಲ್ ಆಗಿ ಥಿಂಕ್ ಆಯ್ತದ.
ಹಾ
ಹೇಳಣ್ಣ ನಮಗೊಂದ್ ಸ್ವಲ್ಪ.
ಇವ್ರ ಹೆಸರು ನೇತ್ರ ಅಲ್ಲ, ಅದಕ್ಕಾಗಿ ಏನ್ ಹೇಳೋದ ಅಂತೇಳಿ
ಹಾ
ಹಾ,
ಒಂದ್ ಯೋಚನೆ ಬೈತ. ಏನಂದ್ರ ಗಾಳಿಪಟ ಹಾರ್ಸಕ್ ಬೇಕು ಸೂತ್ರ, ನನ್ ಹೆಂಡತಿ ಹೆಸರು ನೇತ್ರ ಅಂತ ಹೇಳ್ಬಿಟ್ನೆ.
ಓಕೆ.
ನೀವ್ ಏನ್ ಹೇಳಿದ್ರಲ್ಲ,
ಅವ್ರೇನ್ ಹೇಳಿದ್ರು? ಅವ್ರು ಕೇಳೋಣ ಫಸ್ಟ್.
ಇವಳೇನ್ ಹೇಳ್ತಾ ಡೈರೆಕ್ಟ್ ಅನಿಲ್, ಏನದ ಅನಿಲ್ ಅಂದ್ರೆ?
ಇಲ್ಲ, ನಾನು ಕೇಳಿದ್ರ
ಹಾ
ಇವ್ರು ಬಾರಿ.
ನನಗೂ ಏನೋ ಗೊತ್ತಿರ್ಲಿಲ್ಲ.
ಹಾ ಹಾ
ನನಗೆ ಯಾವ ಬಂದ್ ಹೇಳ್ದ, ಒಂದ್ ಬಾಟಲ್ ಎರಡು ಗ್ಲಾಸ್, ಶರಣು is first class ಅಂತ ಇಲ್ಲ.
ಇವ್ರು ಡೈರೆಕ್ಟ್ ಬಾಟಲ್ ಅದಕ್ಕಿಲ್ಲ ನಾರ್ಮಲ್.
ಅವ ಇದು ನೀ ಏನ ವೈಷ್ಣವ ನಡ್ಕೋತ ಬಂದಿದ್ಲವ್ವ?
ಆ ಕಡೆಯಿಂದ ತಗೋದು, ಇವ್ರ ಅಕ್ಕನ ತಗೋ.
ಹಾ
16 ಕಿಲೋಮೀಟರ್ ನಾವ 3 ಸಲ ಕೂತವ್.
ನಾ ಈ ಕಡೆ ಇಷ್ಟ ಕಂಟಿನ್ಯೂ ಮಾಡ್ದೆ ಪ್ಲೀಸ್.
ಹೋಗುದ್ ಮುಂದ ಮನಗಂಡ ಫುಲ್ ಹುರುಪಿಲಿ ಹೋದ್ವಿ.
ಹಾ
ಅದು ಹೋದ್ಮೇಲೆ ಇನ್ನೊಂದು ಶನಿ ಅಂತ ಇನ್ನೊಂದು ಮ್ಯಾಗ ಬರ್ತೈತಿ,
ಆಯ್ಮ ಏನಾದ್ರು ಮಾಡು ಖುಷಿ. ಅಲ್ಲಿ ಮಾತಾಡಲ್ ನೋಡಿ.
ಹಾ ಹಾ ಇಲ್ಲ, ಅರ್ಧ ಅರ್ಧ ನಾಗೇಶ್ವರಿ ಅಂತ ಒಂದ್
ಅಲ್ಲಿ ಕಣ ಬಿಟ್ನಪ್ಪ ನಮ್ಮ. ಅಲ್ಲಿ ಏ ಶರಣು,
ಬಾಳ ಏರ್ ಐತ್ರಿ ಅದ.
ಹಾ
ಅಲ್ಲಿ ಕಣ್ಣನೇ ಬಿಡ್ರಿ ಅವ ಹತ್ತಾಗಲಿಲ್ಲ ಮುಂದ
ಹಾ
ಮಾಡಾಕ ಬರ್ಲ ಅಲ್ಲಿ.
ಬೈಲಕತ್ತೀನ್ರಿ ಅವಂಗ. ಏನೆಲ್ಲ ತಿನ್ಸ್ಕೊತ ಉಣ್ಸ್ಕೊತ ಹೋದ ಕರೆ ನಮಗ ಅಲ್ಲಿ
ಅಲ್ಲಾರ ಏನ್ ಅಲ್ಲಾರ ಏನ್ ಸಿಗುದಾರ ಏನ್ ಅಲ್ಲೇ ಚಾಕ್ಲೇಟ್ ಜ್ಯೂಸ್.
ಬೇಕು. ಮತ್ತ ಚಾ ಕುಡಿತಾಳ, ಕುದುರೆ ಹಾಲು ಹಾಕಿ ಮಾಡಿರ್ತಾರ. ಕುಡಿಲಿಲ್ರಿ ನಾನು. ಕುದುರೆ ಹಾಲು ಚಾ ಯಾರು ಕೊಡ್ತಾರ?
ಎಲ್ಲಾರ ಏನಾರ ಮತ್ತೆ ಸುಮ್ ಸುಮ್ನೆ ಬೇಡಾಕದ್ರ ನಂಗೆ ಹೇಳಿದ್ರಿ ಕುದುರೆ ಯಾವ್ದಾರ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಬಿಟ್ಬಿಡ್ತಾರ.
ಮತ್ತ ಕಡ್ಲಿ ಕೊಟ್ರು, ಏ ಉಪ್ಪು ಭಾಳ ಐತಿ ತಿನ್ಬೇಡ ಅಂದ್ರ BP ಬರ್ತೈತಿ ಅಂದ. ಕಡ್ಲಿನ ಬರೀ ಬಿಸಿನೀರ ಒಂದು ಬಿಸ್ಕಿಟ್ ಕೊಡ್ಸಿದ್ನ್ರಿ 30 ರೂಪಾಯಿ ಕೊಟ್ಟು.
ಮತ್ ಇನ್ನೊಂದ್ರಿ, ಅವತ್ತ ನಾವ್ ಬಸ್ನಾಗ ಹೋಗಿ ಬಂದೀವಿ, ಅದು ಬಸ್ ಸ್ಟ್ಯಾಂಡ್ ಬಾಂಬ್ ಇಟ್ಟಿದ್ರಿ ಅವತ್ತ.
ಹೌದು.
ಹಾ ರೀ.
ನಾವು ಬಂದಿವಕ್ಕ, ಆ ಬಸ್ ಬಂದ್ ನಾವ್ ಮನಿಗ್ ಬಂದ್ ರೀಚ್ ಆಗಿವ್ ನಮ್ ಹಿಂದಿನ ಬಸ್ ಒಳಗನ.
ನಾವ್ ಬಂದ್ ಮೇಲೆ ಸಿಕ್ಕಂಗ್ ಬೈದ್ಬಿಟ್ರಿ ಅವಾಗ. ದೂರ ಅಡಿಗೆ ಕ್ಯಾಮ್ರಾ. ಹಾ
ಇವ್ರು ಅಲ್ಲಿ ಹೋಗಿ ಬಂದು ಗಂಡ ಹೆಂಡತಿ ಬಂದ ಕೂಡಲೇ ಮಕ್ಕೊಂಡವ್ರು, ಹೇಳಿಲ್ಲ.
ನಾನು ಎರಡ್ ಸಲ ಹೋಗೇನಮ್ಮ.
ಯಾ ಕಸ ಹುಡುಗಿ ಬಾಂಡೆ ತಿಕ್ಕಿ ಜಳಕ ಮಾಡಿ ದೇವ್ರ ಪೂಜೆ ಮಾಡಿ.
ಅನಿಲ್ ಅಲ್ಲಿ ಡ್ಯಾನ್ಸ್ ಹೊಡಿತಾನೆ, ನಡಿ ಅಡಿ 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 ಡ್ಯಾನ್ಸ್ ಅಡಿ ಡ್ಯಾನ್ಸ್ ಅಡಿ ಅಡಿ ಡ್ಯಾನ್ಸ್ ಅಡಿ.
ಒಂದ್ ಮೇಲೆ ಹೊಡಿನ್ರಿ.
ಒಂದು
ಅಲ್ಲಿ
ಇವತ್ತ ಲಾಸ್ಟ್ ಡೇಟ್ ಐತೆ ಗಣೇಶನ ಕಳ್ಸೋ ದಿನ, ಅದಕ್ಕಾಗಿ ಡ್ಯಾನ್ಸ್ ಹೊಡೆದ ಬಿಡೋದು.
ಅಲ್ಲ, ಅಲ್ಲಿ ಹೋಗಿನ್ ಮಾಡ್ತೀವಿ ಅಂತ ಹೇಳ್ಯಾರ ಈಗ ಕೊಟ್ರ ಬಿಡು.
ಹಾ ಅಲ್ಲಿ ಹೋದಿನ ಪಕ್ಕ ಎರಡ್ ಸ್ಟಾಪ್ ಹೊಡೆದ ಬಿಡ್ತಾನ.
ಎರಡು ಸ್ಟೆಪ್ ಹೊಡೆದ ಬಿಡ್ತಿ ಪಕ್ಕ.
ಹಾ
ಅಮ್ಮ ಖುಷಿ.
ಎಲ್ಲಿ ಹೋದ್ರು ನಮ್ಮ ಬಸವೇಶ್ವರ ತಪ್ಪಂಗಿಲ್ಲ.
ಇಲ್ಲಿ ಹೈದರಾಬಾದ್ ನಮ್ಮ ಬಸವೇಶ್ವರ ಮೂರ್ತಿ ಐತಿ, ಬೆಂಕಿ ಬಬಲಾದಿ.
ಹಾ, ಎಲ್ಲಿ ಹೋದ್ರು ನಮ್ಮ ಹಿಂದೂ ಲಿಂಗಾಯತ ತಪ್ಪಿಲ್ಲ.
ಜೈ ಬಸವಣ್ಣ.
ಹಾ,
ದುಬೈಕ್ ಹೋದ್ರು ತಪ್ಪೋದಿಲ್ಲ.
ಇವ್ರು
ಇವ್ರ ಇವ್ ನಮ್ಮ ಅಪ್ಪ ಅಜ್ಜ ಅವ.
ಸ್ವಾಮಿ ವಿವೇಕಾನಂದ. ಹೆಂಗ ಹೆಂಗ ಹೆಂಗವ?
ಫಸ್ಟಾಗಿ ನನ್ನ ಗಂಡ ಕಸ ಹುಡುಗ್ಬಿಡ್ಲಿಲ್ಲತ್ತ, ಕಸಬಾರಿ ಹಿಡಿಬೇಡತಿಲ್ಲತ್ತ, ಬರ್ಬರ್ತ ನನ್ನ ಗಂಡ ನಡ ಬರ್ಲತ್ತ.
ಹಾ ಹಾ, ಇವ್ರ ಯಾರ ಹಂಗಿಲ್ಲಲ್ವ?
ಹೊಸವಾಗಿ ಅವ್ರ ಗಂಟ ಕಸವಾಡಿ ಬೀಳುತ್ತ ಬರ್ಬರ್ ನಡ ಮುರ್ದಂತ
ಹೆಂಡತಿನ 100% ಲಾಸ್ಟ್ ತಕ ಫಸ್ಟ್ ಇಂದ ಹೆಂಗ್ ಪ್ರೀತಿ ಮಾಡ್ತಾರ ಲಾಸ್ಟ್ ತಕ ಹಂಗ ಮಾಡ್ತಾರ.
ಏನು ಎಷ್ಟು ಒಳ್ಳೆವ ನನ್ನ ಗಂಡ ಅಂದ್ರು ಒಂದು ಟೈಮ್ದಾಗ ಎತ್ತಿ ಹೋಗ್ಯಾವನಿ.
ಇದು ಮಾತ್ರ ಕರೆ ಅದ, ಇದು ಮಾತ್ರ ಕರೆ ಅದ.
ಅಟ್ಟ ಇಟ್ಟ ಬಿಟ್ಟಾಳ ಏನೋ ಒಂದ್ ಮಾಡಿ.
ಇದ ಹಿಂಗ ಹಾವು ಸಣ್ಣ ಅನ್ಬಾರ್ದಂತ ಗಂಡ ಒಳ್ಳೆ.
ಹಾ
ಸರಿ. ಹಾ, ಏನ
ಹಾ.
ಅಂದ್ರೆ ಎಂತ ಹಂಗದೇವ್ ನಾವ.
ಅವೇ ಹೇಳಿದಲ್ಲಕ್ಕ ಈಗ.
ಒಂದು ಒಂದ್ ವರ್ಷದ ಮಾತ.
ನಾ ಆ ಡೈಲಾಗ್ ನಗ್ಲಿಲ್ಲ.
ಅವನ ಅವನ ನಡಿ ಅವನ ಅವ ಯಾರು ಮಾತಾಡ್ತಾರಲ್ಲ?
ಹಾವು ಸಣ್ಣ.
ಅರಸ ನನ್ನವಂತ ಸರಸಿ ಕುಂದ್ರಲ್ಲಿ ಬೇಡ, ವರ್ಷದ ಮಾತ ಮನದಾಗ, ವರ್ಷದ ಮಾತ ಮನದಾಗ ಇಟ್ಕೊಂಡು ಪರ್ಸಂಗ್ ಬಂದಾಗ ತೆಗ್ದನ.
ಯಾಕ
ಏ
ಅವನವನ ಗಣಪತಿ ನೋಡ್ಬೇಕಂತೇಳಿ ಬಂದಿವಿ.
ನೀ ನನ್ನ ಕಡೆ ಎಲ್ಲಿಗ?
ಹಾ,
ತವ್ರ ಮನಿ ಕಡೆ, ತವ್ರ ಮನೆ ಏನ್ ಕೊಡಿಸ್ಕೊಡ್ತಾ ತಗೋ ಬಾ.
ಯಾರನ್ನ?
ಅಲ್ಲ
ಹಾ, ತವ್ರ ಮನೆ ಬಿಟ್ಟಿದ ನಮ್ಮ ಮನ್ಯಾಗ ಎಲ್ಲಿಗ ಆಕೆ? ತವ್ರ ಮನೆ ಹೋಗಿದ ಈಗ ಆಕೆ.
ನಾ ಇಲ್ಲಿ ಬಾಕ ನನ್ನ ಅಕ್ಕ ಚಲೋ ನಾ ಶಾಪಿಂಗ್ ಮಾಡಕತ್ತ.
ಅವ್ರೇನ್ ಕಟ್ಸಿಕೊಡ್ತಾರ ಅಂತ ತಗೋದ ಹೋಗೋದ.
ಅಲ್ಲ ಗಣಪತಿ ನೋಡ್ಬೇಕಂತೇಳಿ ಬಂದಿವಿ. ಹಾ, ಏನೇನು ಆಗ್ಲಿಲ್ಲ ನೋಡಿ. ಈ ಮಂಡ ಜಾತ್ರೆ ನೋಡ್ದಾಗೈತಿ ನಾವು.
ಇಲ್ಲಿ ಅಣ್ಣ ಕೇಳ.
ಎಷ್ಟ್ ಆಸೆ ಅಂದ್ರ ಬಂದಿದ್ರಿಯಪ್ಪ ದೇವ್ರ ದೇವ್ರ.
ಇನ್ನ ಮುಂದ ಅದಾವ ನೋಡಿ, ತೊಳ್ಕತ್ತ ತೊಳ್ಕೊ.
ಹಾ,
ಅಲ್ಲಲ್ಲ, ಒಂದೆರಡು ಸ್ಟೆಪ್ ಹಾಕಿರತ್ತು, ಡ್ಯಾನ್ಸ್ ಮಾಡಿರತ್ತ, ಏನೇನು ನೋಡ್ಕೊಂಡು ಪ್ಲಾನ್ ಹಾಕೊಂಡ್ ಬಂದಿದ್ವಿ. ಬಟ್ ಯಾವ್ದು ಕೆಲಸ ಆಗ್ಲಿಲ್ಲ.
ಎಲ್ಲ ಹಿಂಗಾತ.
ಯಾಕಂದ್ರ ಇಲ್ಲ ಗಣಪತಿ ನೋಡ್ಲಾಕ ಯಾಕೆ ಆಗ್ಲಿಲ್ಲ ಸರ್ ಹೇಳ್ರಿ ನೀವು. ಗಣಪತಿ ಬರ್ರಿ ಬರ್ರಿ ಬರ್ಲಿ ಒಂದ್ ಬರ್ರಿ.
ರಶ್ ಬಾಳ ಅಂತ ಹೇಳ್ಬೇಕ.
ಫುಲ್ ರಶ್ ಐತಿ ಇವತ್ತ, ಒಳಗ ಬಿಡಾಕ ಒಂದ್ ಇರಿ ಹೋಗಾಕ ಜಾಗ ಇಲ್ಲ. ಸೊ ಹಿಂಗಾಗಿ ನಾವು ಗಣಪತಿ ನೋಡಾಕ ಆಗ್ಲಿಲ್ಲ. ಎಂಟ್ರೆನ್ಸ್ ಇಂದ ವಾಪಸ್ ಹೊಂಟಿವಿ ನಾವ. ನಿಮಗ ಫೋಟೋ ಏನೈತ, ನಿಮ್ಗೆ
ಎಲ್ಲ ನಮ್
ಅವರು ತಗೋರ್ಲ.
ಫೋಟೋ ಶೋ ಮಾಡಿರ್ತೀನಿ ಗಣಪತಿ ಹೆಂಗೈತಿ ಅಂತ ಹೇಳಿ. ಅದ್ರ ಪ್ರಕಾರ 10 ರೂಪಾಯಿ ಹೋಗ್ಯಾವದಾನ.
ಇಲ್ಲಿ ಒಂದ್ 10 ರೂಪಾಯಿ ಹೋಗ್ಯಾವನ್ರಿ ಈಗ ನಾ
ಗೇಮ್ ನೋಡ್ರಿ ಹೆಂಗ್ ಗೇಮ್ ಮಾಡ್ತಾನ ಅಂತ ಹೇಳಿ ರಾಜ್ಕುಮಾರ್.
ಹಿಂದೆ ಹಿಂದೆ ತೋರ್ತೇನೆ ನೀವು.
ನೀವು ಹಾಕ್ರಿ ನಿಮ್ ನಿಮ್ ಪುರ್ತಕ ನಿಮ್ ನಿಮ್ಗೆ ನೀವು ಚಾಲ ಮಾಡ್ರಿ.
ಆ ಅಣ್ಣ ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್.
ಹಾ, ಬೇಡ ಅವ್ರಿಗೆ ಬೇಳೆ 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 ಬೆತ್ತ ಬೆತ್ತ.
ಇಲ್ಲ
ಹಾ,
ಅಣ್ಣ ಫೇಲ್. 50 ರೂಪಾಯಿ, 50 ರೂಪಾಯಿ. ನೀವು
ಇಟ್ರ ಮ್ಯಾಲ ತಿಳಿತ ನಾನು ಅಂದೇನು ಬೀಳೋದಿಲ್ಲ. ಹಾ,
ಹಾ 10 ರೂಪಾಯಿ ಇಲ್ಲ ಸಾಹೇಬ್ರ, ಒಂದ್ರ ಹೋಗಿರಿ.
ಓಂ ಓಂ ನಮಃ.
ನೋ ವೇ, ನೋ ವೇ.
ಹೋಗಿ ನೀರ್ ಹೋಗಿ ಒಂದ ಹೋಗಿ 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 ಹೋಗಿ.
ರೀ ನೀಗಪ್ಪ ಹೋಗಿಬೇಡ.
ಯಾವ ಮಂತ್ರ ಹಾಕಿ ಅದಕ್ಕೆ ಮಂತ್ರ ಹಾಕಿ.
ನೋ.
ಓಂ ನಮಃ ಶಿವಾಯ ಮಾಲಿಂಗೇಶ್ವರ.
ಓಕೆಲೆ.
ಕ್ಯಾ ಹೋ?
Okay okay okay.
ರೀ ನಾನು ರೀ ನಾವೊಂದ್ ಹೋಗಿತ್ನ.
ನೀವೊಂದಾಗಿದ್ದೆ ಬಾ, ಹೋಗಿ ಬಾ.
ನಾವೊಂದ್ ಹೋಗಿತ್. ಅಣ್ಣ, ಮೂರ್ ಅದಾವ ನಿಮ್ಮ.
ಹೋಗಿರಿ.
ಹಾ, ಮೂರು ಮಂದಿ ಒಂದೊಂದು.
ಹೋಗಿ ಹೋಗಿ ಹೋಗಿ
ಹೋಗ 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 ಹೋಗ.
ಅವ್ರು ಮೂರು ಮಂದಿ ಒಂದು ಕೊಡು.
ನಾನು.
ತಗೋ.
ನೀ ಹಂಗ ಟ್ರೈ ಮಾಡ.
ಹೋಗ್ರಿ, ತಗೋ ನೀಗ ಈ ಕಡೆ ಹೋಗು.
ಹೋಗಿ ಹೋಗಿ. ನಾ ಹಿಡಿ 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 ಹಿಡಿ.
ನೀ ಹೋಗ.
ಹೋಗಿ ಹೋಗಿ ಹೋಗಿ. ಗಪ್ ಒಬ್ಬೊಬ್ಬರ ಮೊದಲ ಮಮ್ಮಿ ಮನಸ್ಸಾಗಿತ್ತು.
ಹಾ, ಹೋಗಿ ಆ ಕಡೆ.
ನೀವು ಸರ್ ಫಸ್ಟ್ ಯಾರು ಹೋಗಿದ್ರಿ? ಗಪ್ ಗಪ್ ಗಪ್. ಹಾ, ನೀವು ಹೋಗಿರಿ ಫಸ್ಟ್.
ನೀ ಹೋಗಿ.
ಹೋಗಿರಿ.
ಹಾ, ಖುಷಿ ಹೋಗಿತಾಳ.
ಹಾ, ಖುಷಿ ಖುಷಿ ಖುಷಿ. ಹಾ, ಹೋಗಿ ಖುಷಿ.
ಏ ಏ
ಏಯ್ ಹೋಗಿದ್ದ ಯಾವ ಸಕಾಸಿಗೆ. ಹೋಗಿ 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 ಹೋಗಿ.
ಏ, ಏನ್ ಬಡ್ಕೋದ ನೀನು?
ಒಳ್ಳೆ ಏ ಮಿಸ್ ಆತ ಒಂದ್.
ಏ.
ಹಾ, ಹೋಗಿರಿ. 100ಗೆಲ್ಲ ಹೋಗಿದ್ರು ಬಟ್ ಬೀಳಿಲ್ಲ. ಹಾ ಶರಣು ನೋಡಿ, ನೀ ಹೋಗಿ ದೇವ್ರಂಕಿ ಹೋಗಿ. ಏ ಎಲ್ಲರದು ಮುಕ್ತಾಯ. ನಡಿ ಮನೆಗೆ.